ರೇವಣ್ಣ ಕುಟುಂಬದ ಬಗ್ಗೆ ಎರಡು ಮಾತು. <laughs> ರೇವಣ್ಣ ಕುಟುಂಬದ ಬಗ್ಗೆ ಏನು ಮಾತಾಡ್ಬೇಕ್ರಪ್ಪ? ರೇವಣ್ಣ ಕುಟುಂಬದ ಬಗ್ಗೆ ಅಸಹ್ಯ ಆಗ್ತತಿ. ಆ ರೇವಣ್ಣ ಕುಟುಂಬ ಮಾಡಿರೋದು ನೋಡಿದ್ರೆ ಇವರು ಇವ್ರು ನೋಡಿದ್ರೆ ಇಲ್ಲಿ ಖುಷಿ ಅದಾರ ಕುಮಾರಸ್ವಾಮಿ ಅವರು. ಅವ್ರು ನೋಡಿದ್ರೆ ಅಲ್ಲಿ ಪಾಪ ಅಷ್ಟ್ರು ಅಳಾಕತ್ತಾರ. ಹಾ ಇವ್ರು ಬಹಳ ನಗಿ ಹುಸಿನಾಗಿ ಹಿಂಗ್ ನಗ್ತಾರೆ ಹಿಂಗ. ಕುಮಾರಸ್ವಾಮಿ ಅವ್ರ ಅಧಿಕಾರ ಬೇಕಾರೆ ಅವ್ರಿಗೆ. ಮಂತಂದಾಗ ಯಾರು ಏನಾರ ಆಗ್ಲಿ ಏನಾರ ಆಗ್ಲಿ ಕುಮಾರಸ್ವಾಮಿ ಅವ್ರಿಗೆ ಅಧಿಕಾರ ಬೇಕು. ಆ ದೊಡ್ಡದು ಕರೆದು ಕೊಟ್ಟು ಬಿಟ್ಟಾರಂತ ಗಣಿ ಮತ್ತು ಇದನ್ನ ಉಕ್ಕು ಮತ್ತು ಆ, ಕಬ್ಬಿಣ, ಉಕ್ಕು ಮತ್ತು ಕಬ್ಬಿಣ. ನಾವು ಬಂಗಾರದ ಗಣಿ ಕೊಡ್ಬೇಕಾಗಿತ್ತು ಇವರಿಗೆ, ನಮ್ಮ ಇವರಿಗೆ ಕುಮಾರಸ್ವಾಮಿ ಅವರಿಗೆ. ಆ ಹಿಂದೆ ಇವರು ರಾಹುಲ್ ಗಾಂಧಿ ಕರೆದು ಕೊಟ್ರು. ಅವಾಗ ಇದೇ ಬಿಜೆಪಿ ಹೆಂಗ್ ಬೇಕಂಗ್ ಟ್ರೋಲ್ ಮಾಡ್ತಿದ್ರು. ಏನು ಹೊಲಸಾ ಮಟ್ಟಿ ಟ್ರೋಲ್ ಮಾಡಾರ್ರಿ, ನಾವು ಅವ್ರಿಗೆ ಕೌಂಟರ್ ಕೊಡ್ತಿದ್ವಿ. ಸಿದ್ದ ಇವರು ಮಿನಿಸ್ಟರ್ ಆದಾಗ ಎರಡೂವರೆ ವರ್ಷ ಮಿ ಎರಡು ವರ್ಷ ಮಿನಿಸ್ಟರ್ ಆದ್ರೆ ಇವರು ಕೌಂಟರ್ ನಾವು ಕೊಡ್ತಿದ್ವಿ ಕುಮಾರಸ್ವಾಮಿ ಅವ್ರ ಪರವಾಗಿ. ಯಾಕಂದ್ರೆ ಎರಡ್ ಸಾವಿರದ ಆರಾಗ ಒಂದೇ ಒಂದು ಒಳ್ಳೆ ಕೆಲಸ ಮಾಡಿದ್ದವ್ರು, ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಿದ್ರಲ್ಲ, ಅದು ಒಂದು ಬಿಟ್ರೆ ಯಾವ ಒಳ್ಳೆ ಕೆಲಸ ಮಾಡಿಲ್ಲ ಯಾರೋ ಕುಮಾರಸ್ವಾಮಿ ಅವರು. ಆಮೇಲೆ ಮನೆಯಾಗ ಅಣ್ಣನ ಮಕ್ಕಳು ಜೈಲಿನಾಗ ಅದಾರೆ, ಅವ್ರ ಅತಿ ಸಂಕಷ್ಟ ಬಂದಿದೆ, ಅವ್ರ ಅಣ್ಣರು ಜೈಲಿಗೆ ಹೋಗಿದ್ದಾರೆ, ಇವರು ಅಧಿಕಾರ ಸಿಗತ್ತೆ ನಗ್ತಾರೆ ಕುಮಾರಸ್ವಾಮಿ ಅವರು. ಎಂತ ಹುಸಿನಾಗಿ ಎಂತ ಆರತಿ ಮಾಡಿಸಿಡೋದು. ಆ ಈ ಕಡೆ ಮನೆಯಾಗ ಆ ಈ ಜನ ಈಗ ಭ್ರಷ್ಟಾಚಾರ ಕೇಸ್ ಇರಲಿ ಮತ್ತೊಂದಿರ್ಲಿ, ಇದು ಸಾಮಾಜಿಕವಾದಂತ ಅಸಹ್ಯವಾದದ್ದು, ಬಹಳ ಕೆಟ್ಟ ಅಸಹ್ಯವಾದಂತ ಕೇಸ್ ಹಾಕಿರೋದು ಅವ್ರ ಮೇಲೆ. ಇಂಥ ಅಸಹ್ಯವಾದದ್ದು ಅವ್ರ ಮನ್ತಂದಾಗ ಅದೇ ಅಂದಾಗ ಇವ್ರ ಅಧಿಕಾರ ವ್ಯಾಮೋಹ ಎಷ್ಟದೆ ಅಂದ್ರೆ ಎಷ್ಟು ಖುಷಿ ಪಡ್ತಾರ್ರಿ, ಆಹಾ ಅಧಿಕಾರ ಸಿಗತ್ತಿಗೆ. ಅದಕ್ಕಿಂತ ಮುಂಚೆ ಏನು ಅಳೋದೇನೋ, ಕರೆಯೋದೇನೋ, ಹಿಂಗಿರೋದೇನೋ ಹಿಂಗಿರೋದೇನೋ. ಇವತ್ತಿನ ದಿವಸ ನಾನು ಹೇಳ್ಬೇಕು ಅಂದ್ರ ಇವತ್ತಿನ ದಿವಸ ನೀವೆಲ್ಲ ಅದಿರಿ ದೈವಗಳು, ಅದೆಲ್ಲ ಹೋತ್ರಿ, ಈಗ ದೈವಗಳು ಹೋತು, ಎಲ್ಲ ಹೋತಿ, ಈಗ ಅಧಿಕಾರ ಸಿಕ್ಕತ್ತಲ್ಲೀಗ ಯಾರ ಕಾಣಲ್ಲ. ಈಗ ಕುಮಾರಸ್ವಾಮಿ ಅವರಿಗೆ ಯಾರೂ ಕಾಣೋದೇ ಇಲ್ಲ. ಇರಲಿ ಪಾಪ, ಯೋಗಿ ಪಡೆದದ್ದು ಯೋಗಿಗೆ, ಜೋಗಿ ಪಡೆದದ್ದು ಜೋಗಿಗೆ. ಪಾಪ ಅವರೊಬ್ಬ ಸೆಕ್ಯುಲರ್ ಮೈಂಡೆಡ್ ಬಿಜೆಪಿ ಹೋಗಿ ಅಧಿಕಾರ ತಗೊಂಡ್ರಲ್ಲ, that's also good. ಇರಲಿ, ಒಳ್ಳೇದ. ನಮಗೇನು ಕುಮಾರಸ್ವಾಮಿ ಅವರು ಏನು ವೈರಿ ಅಲ್ಲ, ಬಟ್ ಆದ್ರೆ ಅಲ್ಲಿ ಹಂಗಾಗಿದೆ ಅಂದಾಗ ನೋವು ಇರ್ಬೇಕಾಕತಿ.